ಕಾಂತಾರ ಸೀಕ್ವೆಲ್ 1 ಬಹಳ ಸಕ್ಸಸ್ ಖುಷಿಯಲ್ಲಿದೆ. ಈಗ ಟೀಮ್ಗೆ ಫೇಕ್ ಕಿರ್ಕಿರಿ. ಕಾಂತಾರ ಸೀಕ್ವೆಲ್ 1 ಓಟಿಟಿ ರಿಲೀಸ್ ಅಂತ fakepost. ಸೋಷಿಯಲ್ ಮೀಡಿಯಾದಲ್ಲಿ ಕಾಂತಾರ OTTಯ ಪೋಸ್ಟರ್ ಹರಿದಾಡ್ತಾ ಇದೆ. ಅಕ್ಟೋಬರ್ 30ಕ್ಕೆ ಅಮೆಜಾನ್ಗೆ ಬರುತ್ತೆ ಅಂತ ಫೇಕ್ ಇದು, ನಂಬಕ್ ಹೋಗ್ಬೇಡಿ, ನಂಬಕ್ ಹೋಗ್ಬೇಡಿ. ಚಿತ್ರ ತೆರೆ ಕಂಡ 8 ವಾರಗಳ ನಂತರ OTT ರಿಲೀಸ್ಗೆ ಒಪ್ಪಂದ ಆಗಿದೆಯಂತೆ. ಅಮೆಜಾನ್ ಪ್ರೈಮ್ ಜೊತೆಗೆ ಹೊಂಬಾಳೆ ಫಿಲ್ಮ್ಸ್ ಒಪ್ಪಂದ. ಸಿನಿಮಾ ರಿಲೀಸ್ ಆದ ತಿಂಗಳ ಒಳಗೆ ರಿಲೀಸ್ನ fakepost ಈ ರೀತಿಯಾಗಿ ಹರಿದಾಡ್ತಾ ಇದೆ. ಅಗ್ರಿಮೆಂಟ್ ಪ್ರಕಾರ ಡಿಸೆಂಬರ್ನಲ್ಲಿ ಪ್ರೈಮ್ಗೆ ಕಾಂತಾರ ಸೀಕ್ವೆಲ್ 1 ಲಗ್ಗೆ ಇಡತ್ತಂತೆ. ಅಂದ್ರೆ ಇನ್ನು 2 ತಿಂಗಳು. ಸೊ 125 ಕೋಟಿಯ ಬೃಹತ್ ಮೊತ್ತಕ್ಕೆ ಖರೀದಿಸಿದೆ ಅಮೆಜಾನ್ ಈಗ ಆಲ್ರೆಡಿ. ಬಟ್ ಅದು ಡೇ ಟು ಟೈಮು ಕೂಡ ಫಿಕ್ಸ್ ಆಗಿದೆ. ಕನ್ನಡದ ಜೊತೆ ಎಲ್ಲ ಭಾಷೆಯಲ್ಲೂ OTT rights ಖರೀದಿ ಮಾಡ್ತಾರೆ. ಈ ಫೇಕ್ ಏನಕ್ಕಪ್ಪ ಅಂತ ಹೇಳಿದ್ರೆ, ಬಹುಶಃ ಈಗ ನೋಡಿ, ಈ ಸಿನಿಮಾ ಯಾವಾಗ ಆರಂಭ ಆಯ್ತು ಆಗಿಂದಲೂ ಒಂದಲ್ಲ ಒಂದು ಆರೋಪಗಳು ಇದ್ರ ಬಗ್ಗೆ ಕೆಂಗಣ್ಣನ್ನ ಬೀರ್ತಲೇ ಇದ್ದಾರೆ. ಕಾಂತಾರದ ಒಂದು ವಿರೋಧಿಯ ಟೀಮೇ ಉಟ್ಕೋಬಿಟ್ಟಿದೆ. ಇದ್ರ ನಡುವೆ ಈಗ OTTಗೆ ಬರುತ್ತೆ ಅಂದ್ರೆ ಏನ್ ಮಾಡ್ತಾರೆ ಹೇಳಿ ಜನ? ಅಯ್ಯೋ ಬಿಡಿ, ಇನ್ನೇನು ಮೊಬೈಲಲ್ಲಿ ಅಥವಾ ಮನೇಲಿ ಟಿವಿಲೇ ಕುತ್ಕೊಂಡು ನೋಡ್ಬೋದಲ್ಲ, ಥಿಯೇಟರ್ಗೆ ಯಾಕೆ ಹೋಗೋದು ಅಂತಾನೂ ಬಂದ್ಬಿಡ್ತಾರೆ. ಹೋಗೋರ್ ಸಂಖ್ಯೆ ಕಡಿಮೆ ಆಗುತ್ತೆ. ಇದರಲ್ಲಿ ಅಂದ್ರೆ ಕಾಂತಾರವನ್ನ ಕಾಲಿಡ್ದು ಎಳೆಯೋಕೆ ಇದು ಕೂಡ ಒಂದ್ ರೀತಿಯ ಹುನ್ನಾರ.